ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಜೀವನದಲ್ಲಿ ಧರ್ಮ ಹಾಗೂ ಕರ್ಮದ ದಾರಿಯಲ್ಲಿ ಹೇಗೆ ನಡೆಯಬೇಕೆಂದು ತಿಳಿಸಿಕೊಡುವವನು ಮಹಾವಿಷ್ಣು. ತನ್ನಯ ವಾಹನವಾದ ಗರುಡನಿಗೆ ಧರ್ಮ ಹಾಗೂ ಕರ್ಮದ ಕುರಿತಾಗಿ ಜ್ಞಾನವನ್ನು ತಿಳಿಸಿದನು. ಗರುಡ ಹಾಗೂ ವಿಷ್ಣುವಿನ ಸಂಭಾಷಣೆಯೇ ಈ ಗರುಡ ಪುರಾಣದ ಮುನ್ನುಡಿಯಾಗಿದೆ. ನರಕ ಮತ್ತು ಸ್ವರ್ಗದ ಕುರಿತಾಗಿ ಗರುಡನು ವಿಷ್ಣುವನ್ನು ಕೇಳಿದಾಗ ಮಹಾವಿಷ್ಣುವು ಯಾವಾಗಲೂ ಸಹ ತಪ್ಪುಗಳಲ್ಲೇ ಸಂತೋಷ ಪಡೆಯುವವನು, ಒಳ್ಳೆಯ ಕಾರ್ಯಗಳಿಂದ ದೂರ ಸರಿಯುವವನು ನರಕದಿಂದ ನರಕಕ್ಕೆ ಹೋಗುತ್ತಾನೆ ಹಾಗೂ ದುಃಖದಿಂದ ದುಃಖಕ್ಕೆ ಹೋಗುತ್ತಾನೆ, ಭಯಕ್ಕಿಂತಲೂ ಹೆಚ್ಚಿನ ಭಯಕ್ಕೆ ಒಳಗಾಗುತ್ತಾರೆ ಎಂದು ಹೇಳುತ್ತಾರೆ ಶ್ರೀ ಮಹಾವಿಷ್ಣುವು. ವಿಶೇಷವಾಗಿ ಈ ದಿನ ನಾವು ತಿಳಿದುಕೊಳ್ಳುವಂತಹ ಈ ವಿಷಯ ಅನ್ನೋದು ಪ್ರಪಂಚದಲ್ಲಿನ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ತಿಳಿದುಕೊಳ್ಳಬೇಕಾಗಿದೆ. ಅದು ಏನು ಅಂದರೆ, ಈ ಪ್ರಪಂಚದಲ್ಲಿ ಎಲ್ಲದಕ್ಕಿಂತಲೂ ದೊಡ್ಡದಾದ 5 ಮಹಾಪಾಪಗಳು ಯಾವುವು ಅಂತ. ಈ ಮಹಾಪಾಪಗಳ ಬಗ್ಗೆ ಗರುಡ ಪುರಾಣದಲ್ಲಿ ಈ ರೀತಿಯಾಗಿ ಬರೆಯಲಾಗಿದೆ. ಈ 5 ಪಾಪಗಳಲ್ಲಿ ಯಾವುದಾದರೂ ಒಂದು ಪಾಪ ಮಾಡಿದರೂ ಸಹ ಅಂತಹ ವ್ಯಕ್ತಿಗಳು ತುಂಬಾ ಕಷ್ಟ ನಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ಅಂತಹ ವ್ಯಕ್ತಿಗಳು ತಾಮೇಶ್ವರ ನಾಮವೆಂಬ ನರಕಕ್ಕೆ ಹೋಗುತ್ತಾರೆ. ಈ ಪಾಪಗಳನ್ನು ಸಾಧ್ಯವಾದ ಮಟ್ಟಿಗೆ ನಾವುಗಳು ಮಾಡದೇ ಇರುವುದಕ್ಕೆ ಪ್ರಯತ್ನ ಮಾಡಬೇಕು. ಒಂದು ವೇಳೆ ನಾವು ಏನಾದರೂ ಇಂತಹ ಪಾಪಗಳಲ್ಲಿ ಯಾವುದಾದರೂ ಒಂದು ಮಾಡಿದರೂ ಕೂಡ ಅನೇಕ ವರ್ಷಗಳ ಕಾಲ ನಾವು ನರಕ ಕೂಪದಲ್ಲಿ ಯಾತನೆಯನ್ನು ಅನುಭವಿಸಬೇಕಾಗುತ್ತದೆ. ಈ ಬಾಧೆಯಿಂದ ಹೊರಬರಲು ನಾವುಗಳು ಎಷ್ಟೇ ಪ್ರಯತ್ನ ಪಟ್ಟರೂ, ಗಟ್ಟಿಯಾಗಿ ಕಿರುಚುತ್ತಾ ಅಳುತ್ತಿದ್ದರೂ ನಮ್ಮಯ ಯಾತನೆಯನ್ನು ಕೇಳುವವರು ಒಬ್ಬರೂ ಕೂಡ ಇರುವುದಿಲ್ಲ. ಪರಮಾತ್ಮನ ದರ್ಬಾರಿನಲ್ಲಿ ಯಾರು ಮಾಡಿದ ಕರ್ಮ ಅವರೇ ಅನುಭವಿಸಲೇಬೇಕು. ಬಂಧುವರ್ಗದವರಾಗಿರಲಿ ಇಲ್ಲವೇ ಕುಟುಂಬ ಸದಸ್ಯರು ಆಗಿರಲಿ, ಯಾರೇ ಬಂದು ನಿಮ್ಮನ್ನು ಸಮಾಧಾನ ಮಾಡೋದಿಲ್ಲ. ಈ ಶಿಕ್ಷೆ ಅನ್ನೋದು ಕರ್ಮಾನುಸಾರವಾಗಿ ಇರುತ್ತದೆ. ಈ ಮನುಷ್ಯ ಜನ್ಮ ಅನ್ನೋದು ಸಿಗುವುದು ಬಲು ಅಪರೂಪ. ಇಂತಹ ಮನುಷ್ಯ ಜನ್ಮದಲ್ಲಿ ನಾವು ಸತ್ಕರ್ಮಗಳನ್ನು ಮಾಡಬೇಕೇ ಹೊರತು ಕೆಟ್ಟ ಕರ್ಮಗಳನ್ನು ಮಾಡಿದ್ದೇ ಆದಲ್ಲಿ ಜನ್ಮ ಜನ್ಮಾಂತರಗಳಲ್ಲಿ ಅನೇಕ ನರಕ ಶಿಕ್ಷೆಗಳನ್ನು ಅನುಭವಿಸುತ್ತಾ ಯಾತನೆಯೊಂದಿಗೆ ಮರುಕವನ್ನು ಅನುಭವಿಸಬೇಕಾಗುತ್ತದೆ.
ಈಗ ನಾವು ತಡ ಮಾಡದೆ ಗರುಡ ಪುರಾಣದಲ್ಲಿ ಹೇಳಲಾದ ಅತಿ ದೊಡ್ಡ ಮಹಾಪಾಪಗಳು ಯಾವುವು ಅಂತ ಒಂದೊಂದಾಗಿ ತಿಳಿಯೋಣ. ಈ ಕಾರ್ಯಗಳನ್ನು ಯಾರೇ ಒಬ್ಬ ವ್ಯಕ್ತಿ ಮಾಡಿದ್ದೇ ಆದಲ್ಲಿ ಅವನು ಅವನತಿಯನ್ನು ಹೊಂದುತ್ತಾನೆ ಅಂತ ಹೇಳಲಾಗಿದೆ. ಮೊದಲನೇದಾಗಿ ನೋಡುವುದಾದರೆ ಭ್ರೂಣದಲ್ಲಿರುವ ಮಗುವನ್ನು ಕೊಲ್ಲಿಸುವುದು, ಅಂದರೆ ನವಜಾತ ಶಿಶುವನ್ನು ಕೊಲ್ಲುವುದು, ಗರ್ಭಿಣಿ ಮಹಿಳೆಯನ್ನು ಕೊಲ್ಲುವುದು. ಇದು 5 ಮಹಾಪಾಪಗಳಲ್ಲಿ ಒಂದು. ಈ ರೀತಿ ಮಾಡಿದರೆ ಮಹಾಪಾಪ ಅನ್ನೋದು ನಮಗೆ ಸುತ್ತಿಕೊಳ್ಳುತ್ತದೆ ಅಂತ ಗರುಡ ಪುರಾಣದಲ್ಲಿ ಹೇಳಲಾಗಿದೆ. ಎರಡನೇದಾಗಿ ನೋಡುವುದಾದರೆ ಯಾರೇ ಒಬ್ಬ ವ್ಯಕ್ತಿ ಆಗಿರಬಹುದು, ಆ ವ್ಯಕ್ತಿ ಮಹಿಳೆಯರನ್ನು ಅವಮಾನಿಸುತ್ತಾರೋ ಇಲ್ಲವೇ ಅವರಿಗೆ ಕಿರುಕುಳ ನೀಡುತ್ತಾರೋ, ಇದೂ ಅಲ್ಲದೆ ಅತ್ಯಾಚಾರ ಮಾಡುತ್ತಾರೋ ಅವರಿಗೆ ನರಕದಲ್ಲಿ ದೊಡ್ಡ ಶಿಕ್ಷೆಯನ್ನು ನೀಡಲಾಗುತ್ತದೆ ಅಂತ ಗರುಡ ಪುರಾಣದಲ್ಲಿ ಹೇಳಲಾಗಿದೆ. ಮೂರನೇದಾಗಿ ನೋಡುವುದಾದರೆ ಸ್ನೇಹಿತೆ ಅಥವಾ ಪರಸ್ತ್ರೀ ಜೊತೆ ತಪ್ಪಾಗಿ ವರ್ತಿಸಿದರೆ ಅಂತಹ ವ್ಯಕ್ತಿಗಳಿಗೆ ಮಹಾಪಾಪ ಅನ್ನೋದು ತಗಲುತ್ತದೆ. ಅವನಿಗೆ ನರಕದಲ್ಲಿ ಕಠಿಣವಾದ ಶಿಕ್ಷೆಯನ್ನು ವಿಧಿಸಲಾಗುವುದು ಅಂತ ಗರುಡ ಪುರಾಣದಲ್ಲಿ ಹೇಳಲಾಗಿದೆ. ನಾಲ್ಕನೇದಾಗಿ ನೋಡುವುದಾದರೆ ಯಾರು ದೇವಾಲಯ, ಧಾರ್ಮಿಕ ಆಚರಣೆಗಳನ್ನು ನಿಂದಿಸುತ್ತಾರೋ ಅವರು ಬದುಕಿನಲ್ಲಿ ತುಂಬ ಕಷ್ಟ ನಷ್ಟಗಳನ್ನು ಅನುಭವಿಸುತ್ತಾರೆ. ಅವರ ವೈವಾಹಿಕ ಬದುಕು ಕೂಡ ಚೆನ್ನಾಗಿ ಇರುವುದಿಲ್ಲ, ತುಂಬಾ ಕಷ್ಟಗಳನ್ನು ಅನುಭವಿಸುತ್ತಾರೆ ಎಂದು ಹೇಳಲಾಗುವುದು. ಐದನೇದಾಗಿ ನೋಡುವುದಾದರೆ ಯಾರು ಹಿರಿಯರ ಜೊತೆ ಅಗೌರವದಿಂದ ವರ್ತಿಸುತ್ತಾರೋ, ಯಾರು ದುರ್ಬಲರಿಗೆ ಸಹಾಯ ಮಾಡುವುದಿಲ್ಲವೋ, ಹಾಗೆಯೇ ಪೋಷಕರನ್ನು ನೋಡಿಕೊಳ್ಳುವುದಿಲ್ಲವೋ ಅಂತಹ ವ್ಯಕ್ತಿಗಳಿಗೆ ಮಹಾಪಾಪ ಅನ್ನೋದು ಸುತ್ತಿಕೊಳ್ಳುತ್ತದೆ. ಅವರು ಬದುಕಿನಲ್ಲಿ ತುಂಬಾ ಸಂಕಷ್ಟಗಳನ್ನು ಎದುರಿಸಬೇಕಾಗುವುದು. ಇಂತಹ ವ್ಯಕ್ತಿಗಳು ಸಾವಿನ ಬಳಿಕ ನರಕವನ್ನು ಕಾಣುತ್ತಾರೆ ಅಂತ ಗರುಡ ಪುರಾಣದಲ್ಲಿ ಹೇಳಲಾಗಿದೆ. ಸ್ವರ್ಗ ನರಕ ಎಂಬ ಕಲ್ಪನೆಯ ಮೂಲಕ ಗರುಡ ಪುರಾಣವು ಮನುಷ್ಯನನ್ನು ಸನ್ಮಾರ್ಗದಲ್ಲಿ ನಡೆಯುವಂತೆ ಮಾಡುತ್ತದೆ. ಹಾಗೆಯೇ ಸಾವಿನ ನಂತರವೂ ಕೂಡ ನರಕವಿದೆ ಎಂಬುದು ಗೊತ್ತಿಲ್ಲ. ಆದರೆ ಗರುಡ ಪುರಾಣದಲ್ಲಿ ಯಾವ ಕಾರ್ಯ ಮಾಡಬಾರದು, ಯಾವುದನ್ನು ನಾವು ಮಾಡಬೇಕು ಎಂದು ಹೇಳಿರುವುದನ್ನು ಪಾಲಿಸಿದ್ದೇ ಆದಲ್ಲಿ ಮನುಷ್ಯನ ಜೀವನ ಅನ್ನೋದು ಸುಖ ಸಂತೋಷದಿಂದ ಕೂಡಿದ್ದು ನೆಮ್ಮದಿಯಿಂದ ಜೀವನವನ್ನು ಸಾಗಿಸುತ್ತಾನೆ. ಈ ಮಹಾಪಾಪಗಳ ಜೊತೆಗೆ ದೈನಂದಿನ ಜೀವನದಲ್ಲಿ ನಾವು ತೊಡಗಿರುವ ಚಟುವಟಿಕೆಯಲ್ಲಿ ತಿಳಿದು ಅಥವಾ ತಿಳಿಯದೆ ಕೆಲವೊಂದು ಪಂಚಮಹಾಪಾಪಗಳಲ್ಲಿ ಒಂದು ಮಾಡಿದರೂ ಕೂಡ ಅನೇಕ ಸಂಕಷ್ಟಗಳಿಗೆ ನಾವು ಗುರಿಯಾಗುವುದರೊಂದಿಗೆ ನರಕದಲ್ಲಿ 1000 ವರ್ಷಗಳ ಕಾಲ ಯಾತನೆಯನ್ನು ಅನುಭವಿಸಬೇಕಾಗುತ್ತದೆ. ಅಂತಹ ಪಂಚಮಹಾಪಾತಕಗಳು ಯಾವುವು ಅಂತ ಒಂದೊಂದಾಗಿ ನೋಡೋಣ. ಮೊದಲನೇದಾಗಿ ಬ್ರಹ್ಮಹತ್ಯ, ಅಂದರೆ ಬ್ರಾಹ್ಮಣರನ್ನು ತಿಳಿದು ಅಥವಾ ತಿಳಿಯದೆ ನಾವು ಹತ್ಯೆಯನ್ನು ಮಾಡಿದ್ದಲ್ಲಿ ಈ ಬ್ರಹ್ಮಹತ್ಯಾ ದೋಷ ಅನ್ನೋದು ನಮಗೆ ಬರುತ್ತದೆ. ಎರಡನೇದಾಗಿ ನೋಡುವುದಾದರೆ ಈ ಪಂಚಮಹಾಪಾತಕಗಳಲ್ಲಿ ಮದ್ಯಪಾನ ಸೇವನೆ. ಈ ಮದ್ಯಪಾನ ಸೇವನೆ ಮಾಡುವುದರಿಂದ ಕೂಡ ಇದು ಮಹಾಪಾಪವಾಗಿ ಪರಿಣಮಿಸುತ್ತದೆ. ಮೂರನೆಯದಾಗಿ ಚಿನ್ನ ಅಥವಾ ಹಣವನ್ನು ಕದಿಯುವುದು, ಇದು ಕೂಡ ಮಹಾಪಾಪವಾಗಿದ್ದು ಈ ಪಾಪವನ್ನು ಮಾಡಿದ್ದೇ ಆದಲ್ಲಿ ಜನ್ಮ ಜನ್ಮಾಂತರಗಳಲ್ಲಿ ಗುರುದೋಷ ಅನ್ನೋದು ನಮ್ಮನ್ನು ಕಾಡುವುದರ ಜೊತೆಗೆ ಅನೇಕ ವರ್ಷಗಳ ಕಾಲ ನರಕಕೂಪದಲ್ಲಿ ನಾವು ನರಕವನ್ನು ನೋಡಬೇಕಾಗಿರುತ್ತದೆ. ಈ ಪಂಚಮಹಾಪಾತಕಗಳಲ್ಲಿ ನಾಲ್ಕನೇದಾಗಿ ನೋಡುವುದಾದರೆ ಗುರುವಿನ ಪತ್ನಿಯೊಡನೆ ಅಕ್ರಮ ಸಂಬಂಧವನ್ನು ಹೊಂದಿರುವುದು, ಇದೂ ಕೂಡ ಮಹಾಪಾತಕವಾಗಿದ್ದು ತಿಳಿದು ಅಥವಾ ತಿಳಿಯದೆ ನಾವು ಈ ರೀತಿಯ ಕ್ರಿಯೆಯಲ್ಲಿ ತೊಡಗಿದ್ದೇ ಆದಲ್ಲಿ ಜನ್ಮ ಜನ್ಮಾಂತರಗಳಲ್ಲಿ ದೋಷದ ನಿಮಿತ್ತ ನಾವು ಕರ್ಮಫಲವನ್ನು ಅನುಭವಿಸಬೇಕಾಗುತ್ತದೆ. ಇನ್ನು ಪಂಚಮಹಾಪಾತಕಗಳಲ್ಲಿ ಕೊನೆಯದಾದ ಹಾಗೂ ಐದನೇದಾದ ಈ ಮಹಾಪಂಚಪಾತಕ ಯಾವುದು ಅಂದರೆ, ಈಗ ನಾವು ತಿಳಿದುಕೊಂಡಿರುವ 4 ಮಹಾಪಂಚಪಾತಕಗಳನ್ನು ಯಾವ ವ್ಯಕ್ತಿ ಸಮ್ಮತಿಸುತ್ತಾನೋ ಸಮ್ಮತಿಸುವಂತಹ ವ್ಯಕ್ತಿಯೇ ಐದನೇ ಪಾಪಕ್ಕೆ ಗುರಿಯಾಗುತ್ತಾನೆ. ಒಂದು ವೇಳೆ ಈ ಮೇಲೆ ಹೇಳಲಾದ ಹಿಂದಿನ 4 ಪಾಪಗಳಲ್ಲಿ ತೊಡಗಿರುವಂತಹ ವ್ಯಕ್ತಿ, ಇವು ಎಲ್ಲವೂ ಸೇರಿ ಪಂಚಮಹಾಪಾತಕಗಳು ಅಂತ ಗರುಡ ಪುರಾಣದಲ್ಲಿ ಹೇಳಲಾಗಿದೆ.
ತಿಳಿದು ಅಥವಾ ತಿಳಿಯದೆ ನಾವು ಮಾಡಿರ್ತಕ್ಕಂತಹ ಮಹಾಪಾಪಗಳಿಗೆ ಪ್ರಾಯಶ್ಚಿತ್ತವಾಗಿ ಇಂದಿನಿಂದಲೇ ನಾವುಗಳು ದೈವನಾಮ ಸ್ಮರಣೆಯನ್ನು ಮಾಡಬೇಕು. ಒಂದು ವೇಳೆ ನಿಮಗೆ ತಿಳಿಯದೆ ಆ ಪಾಪ ಕಾರ್ಯ ಅನ್ನೋದು ನಡೆದು ಹೋಗಿದ್ದರೆ ಕ್ಷಮಾಪಣಾರ್ಥವಾಗಿ ನಾವುಗಳು ಸ್ತೋತ್ರ ಪಠಣವನ್ನು ಮಾಡಬೇಕು. ಅಥವಾ ನಿಮ್ಮ ಮನಸ್ಸಿಗೆ ಈ ರೀತಿಯ ಆಲೋಚನೆಗಳು ಏನಾದರೂ ಬರತೊಡಗಿದರೆ ಆ ಆಲೋಚನೆಗಳಿಂದ ಹೊರಬರುವಂತಹ ಒಂದು ಪ್ರಯತ್ನವನ್ನು ನಾವು ಮಾಡಬೇಕು. ಪ್ರಯತ್ನನೇ ಇಲ್ಲದೆ ಯಾವುದೇ ಒಂದು ಕಾರ್ಯ ಅನ್ನೋದು ಸಾಧ್ಯವಾಗುವುದಿಲ್ಲ. ಆದರೆ ಪ್ರಯತ್ನ ಒಂದು ಮಾಡಿದರೆ ಸಾಕು, ಯಾವ ಕಾರ್ಯದಲ್ಲೂ ಕೂಡ ಜಯ ಅನ್ನೋದು ಸಾಧಿಸುವುದು ಖಚಿತ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.